ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಸದಾಶಿವ ಚಿಕ್ಕೈಮುತ್ಯ ಸಾರಿದ ಕಾಲಜ್ಞಾನ ಶ್ರೀ ಸಿಖಿ ಹತ್ತೊಂಬತ್ತು ನಲವತ್ತೇಳು ವಿಶ್ವ ಬಸು ನಾಮ ಸಂವತ್ಸರ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯರನ್ನ ಅಂತೇಳಿ ನಮ್ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವ ಸಮಯ ತಿಳಿಯಿರನ್ನ ಅಂತ ಹೇಳ ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಬಾಳ ಆಕೈತೆ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ ಭೂಕಂಪ ಪ್ರಳಯ ದುರಂತ ಜಾಸ್ತಿ ಹಾಕವು ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಜಾಸ್ತಿ ಆಕೈತಿ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ಮೂಡತೈತಿ ಯುದ್ಧದಲ್ಲಿ ಹೊಸ ಸಂಚಲನ ಆಕತಿ ಕಾಡ್ಗಿಚ್ಚು ಹೆಚ್ಚಾಕತ್ತೆ ಕಾಡ್ಗಿಚ್ಚು ಹೆಚ್ಚಾಗಿ ಎಲ್ಲಾ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆಗೆ ಬರುವಂತದ್ದಾಕತಿ ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಹಾಕತ್ತೆ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ಹೊಸ ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರೆ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕತಿ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಕತಿ ಮಳೆ ಬೆಳೆ ಮಧ್ಯಮ ಐತಿ ಜನಸಾಮಾನ್ಯರಿಗೆ ರೋಗಗಳು ಬರ್ತವು ವ್ಯಾಪಾರಸ್ಥರಿಗೆ ಲಾಭ ಸಾಧಾರಣ ಐತಿ ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ ಆಳುವಂತ ರಾಜ್ಯರಿಗೆ ಮಹಾ ಅರಿಷ್ಟ ಐತಿ ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಒದಗ್ತದೆ ಭಾದ್ರ ಸುಖ ಇಲ್ಲ ತ್ರಾಸ ಐತಿ ಆಶ್ವೀಯ ಆರ್ಥಿಕ ಮಾರ್ಗಶಿರದಲ್ಲಿ ಕಾಳು ಕಡಿಗಳು ವಸ್ತುಗಳು ತುಟ್ಟಿ ಹಾಕವು ಮಾಘ ಪಾಲ್ಗುಣದಲ್ಲಿ ಧಾರಣಿ ಇಳಿಕೆ ಹಾಕೈತಿ ಮುಂಗಾರಿ ಮಳೆ ಒಂಬತ್ತ ಆನೆ ಹಿಂಗಾರಿ ಮಳೆ ಹತ್ತನೆ ಸದಾಶಿವ ಮುತ್ಯ ಸಾರಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೋರ ಗಂಡ ಲಂಡಮಸುಳರ ಗಂಡ ತುಂಡ ಜನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಇಟ್ಟಂಸ ಅವರ ಗಂಡ ಬಿದಿಯ ಗಂಡ ವಿಳಾಸದ ಗಂಡ ತಾಳಿ ಗಂಡ ಧೂಳಿ ಗಂಡ ಚೇಟಿ ಚಿಪಾಟಿ ಮಾಡೋರ ಗಂಡ ನಾಂದವರ ಗಂಡ ಆದಿ ಗಂಡ ಅನಾದಿ ಗಂಡ ಅಡಿವೇಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಳ್ಳುತ್ತ ಬರ್ತಾನೆ ನೋಡ ಸದಾಶಿವ ಬಹು ಪರಾಕ್ರಮೆ ಏಕ ಲಾಖ್ ಐಸಿ ಹಸಾರ್ ಪಾಚೋ ಪೇರ್ ಜಂಗಮ ಚಿತ್ರ ಪೇರ್ ಮೂರ್ಲುಸ್ತರೋ ಪಾರ್ವತೀಶ್ವರ ರಮೇ ಮಳಿ ಖಂಡ ಮಂಡಲ ಐತ್ ಧಾನ್ಯಗಳು ಮಾರತಾವು ಜಗತ್ತಿಗೆ ಮಧ್ಯಮ ಸುಖ ಐತಿ ಪುಂಡರು ದರೋಡೆ ಕೋರರ ಹಾವಳಿಯಿಂದ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಆಕೈತಿ ಜೋರಾದ ಗಾಳಿ ಬೀಸ್ತೈತಿ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಇನ್ನೂ ಹೆಚ್ಚಾಕೈತಿ ಜನರಲ್ಲಿ ಕಿತ್ತಾಟ ಬಡದಾಟ ಇನ್ನೂ ಹೆಚ್ಚಾದಿತ್ತು ಯುದ್ಧ ವೈರತ್ವ ಅನ್ಯಾಯ ಹೆಚ್ಚಾಗಿ ದೇಶಕ್ಕ ಮಹಾ ಅರಿಷ್ಟ ಆದಿತ್ತು ವಿದ್ಯುತ್ ಅಜ್ಞಾನವತ ಹೆಚ್ಚಾಕಾವ ವಾಯು ಹೆಚ್ಚಾಗ್ ಮೇವು ಕಾಳು ಕಡಿಗಳನ್ನ ರೈತರು ಜಾಪಾನ ಮಾಡಿಟ್ಟುಕೋರು ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಐತೆ ಚೈತ್ರದಲ್ಲಿ ಗೋಧಿ ತುಟ್ಟಿ ಹಾಕತೆ ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ